ಬಾಗೇಪಲ್ಲಿ ತಾಲೂಕಿನ ಗಂಟಂವಾರಪಲ್ಲಿ ಸರ್ಕಾರಿ ಶಾಲೆಯಲ್ಲಿ ಆಯೋಜಿಸಿದ್ದ ವಿಶ್ವ ಜಲ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಗಿಡ ನೆಟ್ಟು ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಸಿವಿಲ್ ಮತ್ತು ಜೆಎಂಎಫ್‌ಸಿ ನ್ಯಾಯಾಧೀಶರಾದ ಮಂಜುನಾಥಾಚಾರಿಯವರು, ವಿಶ್ವದ ಸಕಲ ಜೀವಿಗಳಿಗೂ ನೀರು ಅತ್ಯಮೂಲ್ಯ. ನೀರಿಲ್ಲದೆ ಜೀವ ಸಂಕುಲವಿಲ್ಲ. ಅರಣ್ಯ ನಾಶ, ಹವಾಮಾನ ಬದಲಾವಣೆ, ತಾಪಮಾನ ಏರಿಕೆ ಪರಿಣಾಮ ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ನೀರಿನ ಮಹತ್ವ ಅರಿತು ಮುಂದಿನ ಪೀಳಿಗೆಗಾಗಿ ಅಂತರ್ಜಲ ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ಎಲ್ಲಿ ನಮಗೆ ಕುಡಿಯೋದಕ್ಕೆ ಒಳ್ಳೆ ನೀರು ಸಿಗೋದಿಲ್ವೋ ದೇಹದ ಮೇಲೆ ಪರಿಣಾಮ ಬೀರ್ತದೆ, ನಮಗೆ ಏಕಾಗ್ರತೆ ಇರೋದಿಲ್ಲ, ಹಾಸ್ಪಿಟ್ಲ್ಗಳಿಗೆಲ್ಲ ದುಡ್ಡು ಖರ್ಚು ಮಾಡ್ಕೋಬೇಕು. ಈ ಪರಿಸ್ಥಿತಿಯಲ್ಲಿ ನೀವು ಓದೋದಕ್ಕಾಗಲ್ಲ, ಟೀಚರ್ಗಳು ಪಾಠ ಮಾಡೋಕ್ಕಾಗಲ್ಲ, ನಾವು ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಮಜಲುಗಳಲ್ಲಿ ತೊಂದರೆ ಆಗ್ತದೆ. ಹಾಗಾಗಿ ನಮಗೆ ಇರುವಂಥ ಮಾರ್ಗೋಪಾಯ ಏನು ಅಂದರೆ, ಬಿದ್ದಂತಹ ಮಳೆ ನೀರನ್ನು ನಾವು ಶೇಖರಣೆ ಮಾಡಬೇಕು. ಅದನ್ನು ಬಳಸಿ ನಾವು ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಒಂದು ಪುಟ್ಟ ಪುಟ್ಟ ತೋಟಗಳನ್ನ ನಿರ್ಮಾಣ ಮಾಡಬೇಕು. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮರಗಿಡಗಳನ್ನ ಬೆಳೆಸಬೇಕು. ಈಗ ತಾನೇ ಒಂದು ಗಿಡವನ್ನು ನೆಟ್ಟು ನೀರನ್ನು ಹಾಕಿ ಬಂದಿದ್ದೀವಿ. ಕಾರಣ ಇಷ್ಟೇ, ಎಲ್ಲಿ ಯಥೇಚ್ಛವಾದ ಕಾಡು ಇರ್ತದೋ, ಮರಗಳು ಇರ್ತದೋ ಅಲ್ಲಿ ಖಂಡಿತವಾಗೂ ವಾತಾವರಣ ಚೆನ್ನಾಗಿರ್ತದೆ, ಮಳೆ ಬರ್ತದೆ. ಅಣಬೆಗಳ ಬಗ್ಗೆ ನಿಮಗೆಲ್ಲ ಗೊತ್ತಿರ್ತದೆ. ಎಲ್ಲಿ ಅಣಬೆಗಳೆಲ್ಲ ಮೂಡುತ್ತೋ ಅಲ್ಲಿ ಪರಿಸರ ಚೆನ್ನಾಗಿದೆ ಅಂತ ಅರ್ಥ. ಅಣಬೆಗಳು ಬರಬೇಕು ಅಂದರೆ ಪರಿಸರ ಚೆನ್ನಾಗಿರ್ಬೇಕಲ್ಲಿ, ಆವಾಗ ಮಾತ್ರ ಕಾಡಿದ್ರೆ ಮಳೆನ ಸುರಿಸುತ್ತೆ ಕಾಲಕಾಲಿಕವಾಗಿ. ಆ ಬಿದ್ದಂಥ ಮಳೆ ನಾವು ಸಂಗ್ರಹ ಮಾಡ್ಕೋಬೋದು, ಕೃಷಿ ಮಾಡ್ಬೋದು. ರೈತ ಒಂದು ಕೊಳವೆ ಬಾವಿನ ಕೊರೈಸಿದ್ರೆ ಯಥೇಚ್ಛವಾಗಿ ನೀರು ಬರ್ತದೆ. ಇಲ್ಲಿ 600 ಅಡಿ 700 ಅಡಿ ಕೊರೆಸೋದ್ರಿಂದ ರೈತರಿಗೆ ಏನೋ ದುಂದು ವೆಚ್ಚ ಇದೆ.
ಗಂಟಂವಾರಿಪಲ್ಲಿ ಶಾಲೆ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಮಾತನಾಡಿ, ಹುಟ್ಟುಹಬ್ಬದ ಪ್ರಯುಕ್ತ ಚಾಕೊಲೇಟ್ ಹಾಗೂ ಕೇಕ್ ಕಟ್ ಮಾಡುವ ಸಂಸ್ಕೃತಿ ನಮ್ಮದಲ್ಲ. ಶಾಲೆಯಲ್ಲಿ ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಆವರಣದಲ್ಲಿ ಒಂದೊಂದು ಸಸಿ ನೆಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತದೆ. ಪ್ರತಿ ಮಕ್ಕಳು ಒಂದೊಂದು ಸಸಿ ನೆಟ್ಟು ಆ ಸಸಿಯನ್ನು ದತ್ತು ತೆಗೆದುಕೊಂಡು ನೀರುಣಿಸಿ ಕಾಪಾಡುವಂತೆ ಮಕ್ಕಳಿಗೆ ನೀರಿನ ಮಹತ್ವ ಹಾಗೂ ಅರಣ್ಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. 8 ಹಾಗೂ 9 ತರಗತಿ ಶಾಲಾ ಮಕ್ಕಳು ನೀರಿನ ಪ್ರಾಮುಖ್ಯತೆ ಹಾಗೂ ಮಹತ್ವದ ಬಗ್ಗೆ ಧ್ಯೇಯ ವಾಕ್ಯಗಳನ್ನು ಮಕ್ಕಳಿಗೆ ಬೋಧನೆ ಮಾಡಿದರು. Ganesh R, CTV news, Bagepalli.